ಗುರುಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ, ನಮ್ಮ ಗುರುಮಧ್ವರಾಯರಿಗೆ ನಮೋ ನಮೋ.
ನಮಸ್ಕಾರ, ಹಾಂ, ನನ್ನ ಹೆಸರು ಶ್ರೀದೇವಿ ಅಂತ. ಈ ಸಂಸ್ಕಾರ ಸಂಸ್ಕೃತಿ ಪ್ರಬೋಧಿನಿ ಮೆಂಬರ್ದು ಒಂದು ಟೀಮ್. ಆ ಟೀಮಲ್ಲಿ ನಾವು ಇದ್ದೀವಿ. ಈ ನಾವು ಮೊದಲು ಇಲ್ಲಿ ಮಾಡಿರೋ ಎಕ್ಸಿಬಿಷನ್ನು ಆಚಾರ್ಯ ಶ್ರೀಮದಾಚಾರ್ಯ ಅಂತ.
ಗುರುಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿ.
ಈ ಟಿ ಇದು ಎಕ್ಸಿಬಿಷನ್ ಮಾಡಿದ ಉದ್ದೇಶ ಏನಂದರೆ, ಮಾಧ್ವರಾಗಿರ್ತೀವಿ, ಮಧ್ವಾಚಾರ್ಯರ ಬಗ್ಗೆ ಗೊತ್ತಿರಲ್ಲ, ಮಧ್ವ ಸಿದ್ಧಾಂತದ ಬಗ್ಗೆ ಗೊತ್ತಿರಲ್ಲ.
ಭಾಗ ಬ್ರಹ್ಮಸೂತ್ರದ ಯಾವ ಅಧ್ಯಾಯದಲ್ಲಿದೆ? ಫಲಾಧ್ಯಾಯದಲ್ಲಿದೆ.
ಆದರೆ ಕೇ ಓಪನ್ನಾಗಿ ಕೇಳಿಕೊಂಡು ನಮಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಇದು ಮಾಡೋದಕ್ಕೆ ಸಂಕೋಚ ಇರುತ್ತೆ. ಅಂಥವರಿಗೆ ಪರಿಚಯ ಮಾಡಿಸ್ಬೇಕು. ಅದು ಗೊತ್ತಿಲ್ಲ ಅಂತ ಹೇಳಿ ಇನ್ಯಾವುದೋ ತಿಳ್ಕೊಂಡು ಅದು ಸರಳ ಇದೆ, ನನಗೆ ಈಸಿಯಾಗಿ ಸಿಕ್ಕುತ್ತೆ ಅಂತ ಇದಾಗಬಾರ್ದು ಅನ್ನೋದಕ್ಕೋಸ್ಕರ ಮಧ್ವ ಸಿದ್ಧಾಂತದ ಪರಿಚಯ ಆಗಲಿ ಅಂತ ಎಲ್ಲರಿಗೂ ಮಕ್ಕಳ ಲೆವೆಲಲ್ಲಿ ಏನೇನು ಕಲ್ತ್ಕೋಬೋದು ಅದನ್ನು ಕವರ್ ಆಗೋ ಥರ, ಟೀನೇಜರ್ಸಿಗೆ ಯಾವ ಲೆವೆಲಿಗೆ ಬೇಕಾಗುತ್ತೋ ಅದನ್ನು ಗೊತ್ತಾಗೋ ಥರ, ಇನ್ನು ದೊಡ್ಡವರು ತಿಳಿದಂಥವ್ರಿಗೂ ಏನು ವಿಶೇಷತೆ ಇದರಲ್ಲಿ ಅರೇಂಜ್ ಮಾಡಿದೀವಿ ಅಂದರೆ, ಮಧ್ವಾಚಾರ್ಯರು ವಾಯುದೇವರ ಅವತಾರ ಅನ್ನೋದನ್ನ ಮೂರು ಪ್ರಮಾಣಗಳನ್ನ ಕೊಟ್ಟು ನಿರೂಪಿಸಿ ಇದು ಇದು ಮಾಡಿದ್ದೀವಿ. ಮೂರು ದಿನದ ಪ್ರೋಗ್ರಾಮ್ ಇತ್ತು. ಮಧ್ಯೆ ಮಧ್ಯೆ ಅಲ್ಲಲ್ಲಿ ಗೇಮ್ಸ್ ಎಲ್ಲ ಇಟ್ಟಿದ್ವಿ, ಮಕ್ಕಳಿಗೆ ಕುತೂಹಲ ಇದ್ರೆ ಆಡ್ತಾರೆ ಅಂತ.
ಇದು ಋಗ್ವೇದ್, ಇದು ಮೆಮೊರಿ ಗೇಮ್. ಇದರಲ್ಲಿ ನಾವು ಒಂದ್ಸತಿ ಅವರಿಗೆ ತೋರಿಸ್ತೀವಿ ಇದರ ಆನ್ಸರ್ಸ್ ಎಲ್ಲ.
ಓದೋದಕ್ಕೆ ಸುಲಭ, ಬರೀ ಟೆಕ್ಸ್ಟ್ ಇದ್ರೆ ಓದಲ್ಲ ಅಂತ ಇಮೇಜಸ್ಸು ಗೇಮ್ಸು ಇರೋದ್ರಿಂದ ಎಲ್ಲ ಇಷ್ಟಪಟ್ಟು ಆಡಿ ಕಲಿತು ಗೆದ್ದು ಹೋಗ್ತಾ ಇದ್ದಾರೆ. ಇದು ನಾವು ಇದು ಮಾಡಿದ್ದಕ್ಕೆ ಇದು ಉದ್ದೇಶ ಅಂದರೆ ಎಲ್ಲರಿಗೆ ಪರಿಚಯ ಆಗಬೇಕು, ಆ ಭಕ್ತಿ ಬರಬೇಕು, ಅವ್ರವ್ರ ಸಾಧನೆ. ಬ್ರಾಹ್ಮಣರಾಗಿ ಹುಟ್ಟಿರ್ತೀವಿ, ನಮ್ಮ ಸಾಧನೆ ಏನು, ಇಂಥ ಜನ್ಮ ಸಿಗೋದು ಕಷ್ಟ, ಇದು ಸಾಧನೆ ಮಾಡ್ಕೋಬೇಕು ಅನ್ನೋಕ್ಕೋಸ್ಕರ ಇದು ಮಾಡಿದ್ವಿ. ಇದು ಒಂದೇ ಕಾರ್ಯಕ್ರಮ ಅಲ್ಲ, ಈ ಥರ ಆಟದಲ್ಲಿ ಅಧ್ಯಾತ್ಮ, ಆಮೇಲೆ ಬ್ರಹ್ಮವಿದ್ಯೆ ಅಂತ ಇದು ಮಧ್ವ ಸಿದ್ಧಾಂತನ ಪರಿಚಯಿಸ್ಕೊಡುವಂಥ ಲೌಕಿಕ ವಿದ್ಯಾರ್ಥಿಗಳಿಗೆ ಪರಿಚಯಿಸ್ಕೊಡೋಕೆ ಅಂತ ಹೇಳಿ ಬ್ರಹ್ಮವಿದ್ಯಾ ತರಗತಿ, ಆಮೇಲೆ ಆಟದಲ್ಲಿ ಅಧ್ಯಾತ್ಮ ಅಂತೇಳಿ ಒಂದು ಮೂವತ್ತು ಆಟದ ಗೇಮ್ಸ್ ಎಲ್ಲ, ಭಾಗವತ, ರಾಮಾಯಣ, ಮಹಾಭಾರತ ಅವುಗಳನ್ನೆಲ್ಲ ಅವರು ಆಟ ಆಡಿ ಕಲ್ತ್ಕೋಬೇಕು.
ನನ್ನ ಹೆಸರು ಪೂರ್ಣ ಪ್ರಜ್ಞಾ. ಈ ಆಟದ ಏನು ಹೇಳ್ತಾರಂದ್ರೆ, ಈ ಮೊದಲು ಯಾವುದಾದ್ರೂ ಯಾವುದಾದ್ರೂ ಒಂದು ದೇವ್ರ ನಾಮವನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಅದು ಇಟ್ಕೊಂಡಾದ್ಮೇಲೆ ಅದನ್ನ ಆ ಆ ನಾಮ ಇದರಲ್ಲಿದ್ದರೆ
ಇದು ಏನೂ ಇಲ್ಲ, ಇದು ಮಾಡಬೇಕು. ಎಲ್ಲಿ ನಾವು ಕಕ್ಷೆ ಅಂತಂದು ಇರುತ್ತೆ, ಆ ಕಕ್ಷೆಯನ್ನೆಲ್ಲ ಜೋಡಿಸ್ಬೇಕು ನೀಟಾಗಿ. ಇದರಲ್ಲಿ ಈಗ ಒಂದು ಕಕ್ಷೆ ಇದೆ, ಎರಡು ಕಕ್ಷೆ ಇದೆ, ಮೂರು, ಇದ್ರಂಗೆ ನಾಲ್ಕು ಎಲ್ಲಿದೆ ಅದನ್ನು ಇದು ಎತ್ತಲಾರ್ದೇ ಹಿಂಗೆ ಸರಿಸಿ ಸರಿಸಿ ಹಿಂಗಿಂಗೆ ಇಡಬೇಕು.
ಈಗಿನ ಮಕ್ಕಳಿಗೆ ಸಮಯ ಇರೋದಿಲ್ಲ, ಅವ್ರು ಆಟ ಆಡಿನೇ ಕಲ್ತು. ಈಗಿನ ಟಿ ವಿ ಚಾನಲ್ಸು, ಇನ್ನು ಫ್ರೆಂಡ್ ಸರ್ಕಲ್ಲು, ಅವ್ರು ಇವ್ರನ್ನ ನೋಡಿದಾಗ ಅವರಿಗೆ ಅಧ್ಯಾತ್ಮದ ಪರಿಚಯ ಸಿಕ್ಕೋದೇ ಇಲ್ಲ. ಇನ್ನೆಲ್ಲೋ ಡಿವಿಯೇಟ್ ಆಗ್ತಾರೆ, ಹ್ಯೂಮನ್ ವ್ಯಾಲ್ಯೂಸ್ ಅಂತೂ ಬರೋದೇ ಇಲ್ಲ.
ಆ, ನಮಸ್ತೆ, ನನ್ನ ಹೆಸರು ಶ್ರೀಪಯೋಜ ಅಂತ. ಇಲ್ಲಿ ಏನಂದ್ರೆ ಇದು level two game. Level one ಗೆದ್ಕೊಂಡ್ ಬಂದವ್ರಿಗೆ ಈ ಲೆವೆಲ್ ಟೂ ಆಡಿಸ್ತೀವಿ. ಇಲ್ಲಿ ಹೇಗೆ ಅಂದ್ರೆ ಇಲ್ಲಿ ಆ, ಪ್ರಕರಣ ಗ್ರಂಥಗಳು, ಶ್ರುತಿ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ, ಆ ಥರ ಮಧ್ವಾಚಾರ್ಯರು ಬರೆದಿರೋ ಎಲ್ಲಾ ಗ್ರಂಥಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಕ್ಯಾಟಗರೀಸ್ ಅಲ್ಲಿ ವಿಭಾಗ ಆಗಿದೆ. ಆ ಥರ ವಿಭಾಗಗಳನ್ನೆಲ್ಲ ಇಲ್ಲಿ ಇಟ್ಟಿರ್ತೀವಿ.
ಸೊ ಅವುಗಳ ಪರಿಚಯ ಆಗಬೇಕು ಅಂತಂದ್ರೆ ಅವ್ರಿಗೆ ಮತ್ತೆ ಕ್ಲಾಸಸ್ ತೊಗೊಂತೀವಿ ಅಂದ್ರೆ ಅವ್ರಿಗೆ ಬೋರ್ ಆಗುತ್ತೆ. ಇರೋ ಹಾಲಿಡೇಸಲ್ಲಿ ಮತ್ತೆ ಶಿಬಿರ ಮಾಡ್ತೀವಿ ಅಂದ್ರೆ ಅವ್ರಿಗೆ ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ಮಕ್ಕಳು ಅಂದ್ರೆ ಲಕ್ಷಣನೇ ಆಟ ಆಡಬೇಕು. ಹಾಗಾಗಿ ನಾವು ಆಟಗಳ ಮೂಲಕನೇ ಹೇಳ್ಕೊಟ್ರೆ, ನಾವು ಬೇರೆ ಏನಾದರೂ ಹೇಳ್ಕೊಟ್ರೆ ಅವ್ರು ಮತ್ತೆ ಪ್ರಾಕ್ಟೀಸ್ ಮಾಡಿ ಕಲಿಬೇಕು, ಬರೆದು ಪ್ರಾಕ್ಟೀಸ್ ಮಾಡಬೇಕು, ಎಕ್ಸಾಮ್ ಮತ್ತೆ ಇದೇ ರುಟೀನ್ ಆಗುತ್ತೆ. ಅವ್ರಿಗೆ ಆ ಥರ ಬೇಡ. ಆಟ ಅಂದ್ರೆ ನೀನು ಮತ್ತೆ ಇನ್ನೊಂದ್ಸರಿ ಆಡು ಅಂತ ನಾವು ಹೇಳ್ಬೇಕಾಗಿಲ್ಲ. ಮಕ್ಕಳ ಸ್ವಭಾವ ರಿಪೀಟೆಡ್ ಆಗಿ ಆಟ ಆಡ್ತಾರೆ. ಹಾಗಾಗಿ ರಿಪೀಟೆಡ್ ಆಗಿ ಆಡಿ ಆಡಿ ಅವ್ರು ಕಲ್ತ್ಕೊಂಡ್ ಬಿಡ್ತಾರೆ ಅಂತ ಹೇಳಿ ಒಂದು ಮೂವತ್ತು ಗೇಮ್ಸ್ ಮಾಡಿದೀವಿ. ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ಕಡೆ ನಾವು ಶಿಬಿರಗಳನ್ನ ಮಾಡಿದೀವಿ. ಬೇರೆ ಬೇರೆ ಹೈದರಾಬಾದ್, ಪುಣೆ, ಅಥಣಿ, ಹೊಸಪೇಟೆ ಅಂತ ಬೇರೆ ಬೇರೆ ಕಡೆ ಎಲ್ಲ ಶಿಬಿರಗಳನ್ನ ಮಾಡಿ ಆಟಗಳನ್ನ ಆಡ್ಸಿದೀವಿ. ಮತ್ತು ಸುಮಾರು ಜನ ಖುಷಿ ಪಟ್ಟಿದ್ವಿ. ಮಕ್ಕಳಿಗೂ ಅಂತ ನಾವು ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ದು. ಆದ್ರೆ ದೊಡ್ಡೋರುನು, ಆ ಹೆಂಗಸರು, ಗಂಡಸರು, ಆಚಾರಗಳು ಎಲ್ಲರನ್ನೂ ಆಡಿ ಅವ್ರಿಗೆಲ್ಲ ಹೇಗಿರುತ್ತೆ ದೊಡ್ಡವ್ರಿಗೆ ಅಂದ್ರೆ ನಯಾ ಬಚ್ಪನ್ ಅನ್ನೋ ತರ ಇರುತ್ತೆ. ಹಾಗಾಗಿ ಅವರು ಹಾ ಹಾಗಾಗಿ ಅವ್ರುಗಳೆಲ್ಲಾನು ಇಷ್ಟಪಟ್ಟು ಆಡ್ತಾರೆ. ಅದು ಈಸಿ ಆಗಿರ್ತವೆ ಮಕ್ಕಳ ಆಟಗಳಾದ್ರಿಂದ ಅವ್ರಿಗೆ ಕಷ್ಟ ಅನ್ಸಲ್ಲ, ಕಲಿತಾ ಇದೀವಿ ಅಂತ ಅನ್ಸಲ್ಲ. ಆಮೇಲೆ ಇನ್ನೊಂದೇನ್ ವಿಶೇಷ ಅಂದ್ರೆ ನಾವು ಕಲ್ ಗೊತ್ತಿರೋರು ಮಾತ್ರ ಆಡ್ಬೇಕು ಅನ್ನೋ ತರ ಇಲ್ಲ. ನಾವೇನ್ ಮಾಡಿರ್ತೀವಿ, ಆಟ ಆಡಿದ್ಮೇಲೆ ಅವ್ರು ಕಲ್ತ್ಕೋಬೇಕು ಅನ್ನೋ ತರ ಇರುತ್ತೆ. ಇದು ಗೊತ್ತಿದ್ರೆ ಮಾತ್ರ ಈ ಆಟ ಆಡಕ್ ಬರುತ್ತೆ ಅನ್ನೋ ತರ ಪ್ರೀ ರಿಕ್ವಿಸಿಟ್ಸ್ ಇರಲ್ಲ. ಏನು ಗೊತ್ತಿಲ್ಲದೆ ಇರೋರು ಆಟ ಆಡಿದ್ರೆ ಅದು ಕಲ್ತ್ಕೊಂಡು ಹೋಗ್ತಾರೆ ಅನ್ನೋ ತರ ಇರುತ್ತೆ. ದೇವತೆಗಳ ಹೆಸರುಗಳು, ಪುರಾಣಗಳಲ್ಲಿ ಬರೋ ಶ್ಲೋಕಗಳು, ಆ ಅಂದ್ರೆ ಯಾವ್ಯಾವ ಪುರಾಣದಲ್ಲಿ ಎಷ್ಟು ಶ್ಲೋಕ ಇದಾವೆ, ಇವೆಲ್ಲ cricket games, W W cards games. ಹಾ ಹಾ ಆಮೇಲೆ ಅದೇನಾಗುತ್ತೆ, ಚಿಕ್ಕ ಮಕ್ಳಿಗೆ ಇನ್ನೂ ಓದಕ್ಕೆ ಅಕ್ಷರ ಕಷ್ಟ ಇದ್ರು ಕೂಡ ಆಟ ಆಡ್ಬೇಕು ಅನ್ನೋ ಕುತೂಹಲದಲ್ಲಿ ಅಕ್ಷರಗಳನ್ನ ಜೋಡಿಸ್ಕೊಂಡು ಇದು ಮಾಡ್ತಾರೆ. ಆಮೇಲೆ ಕೆಲವೆಲ್ಲ ಇಂಟೆಲೆಕ್ಚುಯಲ್ ಟ್ರಿಕ್ಸ್ ಇರ್ತವೆ ಆಟ ಆಡೋದ್ರಲ್ಲಿ, ಅವೆಲ್ಲನೂ ಸ್ಮಾರ್ಟ್ ಆಗ್ತಾರೆ ಮಕ್ಕಳ, ಮೆಮೊರಿ ಪವರ್ ಇದಾಗತ್ತೆ.
ಈ ಥರ ಎಲ್ಲ ಟೋಟಲ್ ಡೆವಲಪ್ಮೆಂಟ್ ಮಕ್ಕಳಲ್ಲಾಗುತ್ತೆ. ಆಮೇಲೆ ಯಾವಾಗ ಆಧ್ಯಾತ್ಮದ ಪರಿಚಯ ಆಗುತ್ತೋ ಸ್ವಲ್ಪ ಪುಣ್ಯ ಪಾಪ ಅನ್ನೋ ಭಯ ಅವೆಲ್ಲ ಗೊತ್ತಾದ ಕೆಲವೊಂದು ಗೇಮ್ಸ್ ಇದ್ದಾವೆ, ಹೃದಯ ಕಮಲ ಆಟ, ತೀರ್ಥಯಾತ್ರೆ ಅಂಥದ್ರಲ್ಲೆಲ್ಲ ನಾವು ಕಾರ್ಡ್ಸ್ ಕೊಡ್ತೀವಿ, ನಿನಗೆ ಪಾಪ ಬಂದಿದೆ, ನಿನಗೆ ಪುಣ್ಯ ಬಂದಿದೆ ಅಂತ. ಸೊ ಅವ್ರ ಕೈಯಲ್ಲಿ ಫೀಲ್ ಆಗ್ತಾರೆ ನನ್ಗೆ ಪಾಪ ಬಂದ್ಬಿಡ್ತು ಅಂತ. ಸೊ ಈ ಥರ ತಪ್ಪು ಮಾಡಬಾರ್ದು ಅನ್ನೋದು ಅವರಿಗೆ ರಿಯಲೈಸ್ ಆಗುತ್ತೆ. ಹಾಗಾಗಿ ಅದು ಆಟದಲ್ಲಿ ಕಲ್ತಿದ್ದು ಬೇರೆ ಕಡೆ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋವರೆಗೆ ಹಾ ಗೊತ್ತಾಗುತ್ತೆ. ಹಾ
ಇಬ್ಬರು ಆಟ ಆಡೋ ಆಟ ಏನಂದರೆ, ನಾವು ಒಂದು ಇದು ತೆಗೆದು ಹೆಸರು ಹೇಳ್ತೀವಿ. ಈಗ ಸಾಧ್ಯಾನ ಧ್ಯಾನ ವೈರಾಗ್ಯ ಪಾದ ಅಂತ ಹೇಳ್ತೀವಿ. ಅವನು.
ಆ ಭಯ ಇರ್ತದೆ. ಒಂದು ಕೆಲವೊಂದು ಪಿಕ್ಚರ್ಸ್, ಈ ಅಜಾಮಿಳಂದ ಪಿಕ್ಚರ್ ಅಲ್ಲಿ ಆ ಯಮನ ದೂತರನ್ನ ನೋಡ್ಬಿಟ್ಟವ್ರು ನಾವು ತಪ್ಪು ಮಾಡಿದ್ರೆ ಇಂಥವ್ರು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರಲ್ಲ ಅನ್ನೋ ಭಯಕ್ಕೆ, ಇಲ್ಲ ನಾವು ಚಾಕ್ಲೇಟ್ ತಿನ್ಬಾರ್ದು, ಇಲ್ಲ ಯಾಕೆ ನಾವು ಕಥೆ ಹೇಳಿ ಆಡಿಸ್ಬೇಕಾದ್ರೆ ಹಾಗೆ ಮಾಡಿರ್ತೀವಿ. ಅವನ್ನೆಲ್ಲ ಮಾಡಬಾರ್ದನ್ನೆಲ್ಲ ಮಾಡ್ಬಿಟ್ಟ, ಚಾಕ್ಲೇಟ್ ತಿನ್ಬಿಟ್ಟ, ಇನ್ನೊಬ್ರಿಗೆ ಹೊಡೆದ, ಇನ್ನೊಬ್ರು ವಸ್ತು ಎತ್ಕೊಂಡ್ ಬಂದ, ಈ ತರ ಪಾಪ ಮಾಡಿದ್ದಕ್ಕೆ ಅವ್ನಿಗೆ ಈ ತರ ಬಂದ್ರು ಅಂದ್ರೆ ಅವ್ರಿಗೆ ಏನಾದ್ರು ಅಂತ ತಪ್ಪು ಮಾಡ್ಬೇಕಾದ್ರೆ ಅದು ಭಯ ಇರುತ್ತೆ. ಓ ಬೇಡ ಯಮದೂತರು ಬರ್ತಾರೆ, ಆ ಭಯದಿಂದ ಮಕ್ಕಳು ಹಾ ನಾವ್ ಯಾವ್ದು ಇದನ್ನ ಮಾಡಬೇಡ ಅಂತ ಹೇಳೋಕ್ಕಿಂತ ಅದು ತಪ್ಪು ಅಂತ ಹೇಳಿದ್ರೆ ಅವ್ರಿಗೆ ನಾವು ಮಾಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಆ ಉದ್ದೇಶದಿಂದ ಇದು ಮಕ್ಕಳಲ್ಲಿ. ಆಮೇಲೆ ಟೀನೇಜರ್ಸ್ಗೋಸ್ಕರ ಅಂತ ಥಾಟ್ಸ್ ಅಟ್ ಟೀನೇಜ್ ಅಂತ ಪ್ರೋಗ್ರಾಮ್ ಮಾಡ್ತೀವಿ. ಅದರಲ್ಲಿ ಅವ್ರದ್ದು ಇಂಟರ್ವ್ಯೂ ಅಂದ್ರೆ ಎಲ್ಲಾ ಟೀನೇಜರ್ಸು ಇದೇ ತಪ್ಪಾಗೇನು ಇರೋದಿಲ್ಲ, ಅವ್ರದ್ದೊಂದು ವ್ಯಾಲ್ಯೂಸ್ ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತಾರೆ, ಅದ್ರಲ್ಲಿ ಇರ್ತಾರೆ. ಸೊ ಅವ್ರಿಗೆ ಆಮೇಲೆ ಇನ್ನೊಂದು ಏನಂದ್ರೆ ಅವ್ರು ನಮ್ಮ ಏನು ಬಾಲ್ಯನ ಈ ತರ ವೇಸ್ಟ್ ಮಾಡ್ಕೊಂಡ್ಬಿಟ್ವಲ್ಲ ಅನ್ನೋ ಫೀಲಿಂಗ್ ಇರುತ್ತೆ. ಸೊ ಆ ತಪ್ಪು ಮತ್ತೆ ಮಕ್ಕಳು ಮಾಡೋದು ಬೇಡ ಅಂತೇಳಿ ಅವ್ರದ್ದು ತಗೊಂಡು ಅವ್ರಿಗೆ ಗೋಲ್ ಸೆಟ್ಟಿಂಗ್ ಅಲ್ಲಿ ಹೆಲ್ಪ್ ಆಗುತ್ತೆ ಅದು. ಅವ್ರ ಮಿಸ್ಟೇಕ್ಸ್ ಏನ್ ಮಾಡಿದ್ರು ಅದನ್ನ ನಾವು ಮಕ್ಕಳಿಗೆ ಆ ತರ ಮಾಡಬೇಡ್ರಿ ಅನ್ನೋದನ್ನ ನಾವು ಹೇಳೋದಕ್ಕೆ ಚಿಕ್ಕ ಮಕ್ಕಳಿಗೆ ಹೇಳೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಅವ್ರ ಗೋಲ್ ಸೆಟ್ಟಿಂಗ್ ಮಾಡ್ಕೊಳ್ಳೋದಾಗ್ಲಿ, ಅವ್ರದ್ದು ಅಚೀವ್ಮೆಂಟ್ಸ್, ನಾನು ಸೊಸೈಟಿಗೆ ಏನಾದ್ರೂ ಮಾಡ್ಬೇಕು, ಇದು ಸಿದ್ಧಾಂತ ಅಂತಾನೆ ನಾವು ಶುರು ಮಾಡಲ್ಲ, ದೇವರು ಅಂತ ಅವ್ರಿಗೆ ಶುರು ಮಾಡಲ್ಲ, ಸೊಸೈಟಿಗೋಸ್ಕರ ನಮ್ದು ರೋಲ್ ಇದೆ ಅನ್ನೋದು ಅವರಿಗೆ ರಿಯಲೈಸ್ ಆಗ್ಬೇಕು. ಟೀನೇಜರ್ಸ್ ತುಂಬಾ ಅವಶ್ಯಕತೆ ಇದೆ ಸೊಸೈಟಿ ಇದು ಇದು ಮೇಂಟೈನ್ ಮಾಡೋಕ್ಕೆ. ಹಾ ಹಾಗಾಗಿ ಅದು ಥಾಟ್ಸ್ ಅಟ್ ಟೀನೇಜ್ ಅಂತ ಕಾರ್ಯಕ್ರಮ ಅದನ್ನು ಸುಮಾರು ಕಡೆ ಮಾಡಿದ್ವಿ. ತುಂಬಾ ಜನ ಇಷ್ಟಪಟ್ಟು ತುಂಬಾ ಯುವಕರು ಬದಲು ಕೂಡ ಆಗಿದ್ದಾರೆ. ಹೌದು, ನಾವು ಈ ವಿಷಯದಲ್ಲಿ ಜನರನ್ನ ಎಚ್ಚೆತ್ತಿಸ್ಬೇಕು. ಒಂದು ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ವಿಷಯನೇ ಆಗಿರ್ಲಿ, ಎಜುಕೇಶನ್ ವಿಷಯನೇ ಆಗಿರ್ಲಿ, ಅಂದ್ರೆ ಈಗ ಏನ್ ನಡೀತಾ ಇದೆ ಎಜುಕೇಶನ್ ಅಲ್ಲಿ ಯಾವ್ದ್ರಲ್ಲಿ ಕರೆಕ್ಷನ್ ಆಗ್ಬೇಕು, ಅದ್ರಲ್ಲಿ ಹಾಕೋ ಕ್ವಶನ್ಸ್ ಆ ತರ ಇರ್ತವೆ. ನಿಮಗೆ ದೇವ್ರ ಪ್ರತ್ಯಕ್ಷ ಆಗ್ಬಿಟ್ರೆ ಸೊಸೈಟಿಗೋಸ್ಕರ ಏನ್ ಬೇಡ್ಕೊಂತೀರಾ, ನಿಮ್ಗೋಸ್ಕರ ಏನ್ ಬೇಡ್ಕೊಂತೀರಾ, ಆ ನಿಮ್ ಫ್ಯಾಮ್ ಫ್ಯಾಮಿಲಿಗೋಸ್ಕರ ಏನ್ ಬೇಡ್ಕೊಂತೀರಾ, ಈ ತರ ಇದ್ದಾಗ ಅವಾಗ ಸೊಸೈಟಿದವ್ರು ಯೋಚನೆ ಮಾಡ್ಬೇಕಾಗತ್ತೆ. ಹಾ ಅದ್ ಹೌದು, ನಾನು ಸೊಸೈಟಿಗೆ ಏನಂತ ಬೇಡ್ಕೊಳ್ಳಿ ಅಂತ. ಸೊ ಅವರಲ್ಲಿ ಆ ತರ ಬೀಜ ಬಿತ್ತಿದ್ರೆ ಅವರು ಸೊಸೈಟಿ ಕನ್ಸರ್ನ್ ಆಗಿ ವರ್ಕ್ ಮಾಡ್ತಾರೆ, ಯಾಕಂದ್ರೆ ಅವರೇ ಪವರ್. ಹಾಗಾಗಿ ಅವ್ರಿಗೋಸ್ಕರ ಅಂತ ಆ ಕಾರ್ಯಕ್ರಮ ಇಟ್ಟಿದ್ದು. ಆಯ್ತು, ನಮಸ್ಕಾರ. ಹಾ, ನಮ್ದು ಸಂಸ್ಕಾರ ಸಂಸ್ಕೃತಿ ಪ್ರಬೋಧಿನಿ ಅಂತಾನೆ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್. ಅದರಲ್ಲಿ ಅದೇ ಮಕ್ಕಳಿಗೆ ಮೊಬೈಲ್ ಆಸೆ ಬಿಡಿಸ್ಬೇಕು ಅನ್ನೋಕ್ಕೋಸ್ಕರ ಮಾಡಿರೋದು. ಹಾಗಾಗಿ ಆ ಚಾನಲ್ ಅಲ್ಲಿ ಬರೀ ಆಟ ಹೇಗೆ ಆಡ್ಬೇಕು ಅನ್ನೋದನ್ನ ಮಾತ್ರ ವಿಡಿಯೋ ಮಾಡಿ ಬಿಟ್ಟಿರ್ತೀವಿ. ಯಾಕಂದ್ರೆ ರಿಪೀಟೆಡ್ ಕೆಲವರು ದೂರ ದೂರ ಊರದಿಂದ ಬಂದವ್ರು ತಗೊಂಡಿರ್ತಾರೆ, ಹೇಗೆ ಆಡೋದು ಅಂತ ಗೊತ್ತಿರಲ್ಲ, ಅದಕ್ಕೆ ಐಡಿಯಾ ಬರ್ಲಿ ಅಂತ. ಅದ್ರಲ್ಲಿ ಇನ್ನೇನು ನಾವು ಜಾಸ್ತಿ ಅವರಿಗೆ ಯೂಸ್ ಮಾಡೋ ಥರ ಮಾಡಿರಲ್ಲ, ತಿಳ್ಕೊಳಕ್ ಅಷ್ಟೇನೆ ಮಾಡಿರ್ತೀವಿ. ಇನ್ ಎಲ್ಲಾನು ಅವರು ತಗೊಂಡು ಆಟ ಆಡ್ತಾರೆ. ಆಮೇಲೆ ಇನ್ನೊಂದೇನಂದ್ರೆ ಈ ಮಕ್ಕಳು ಆಟ ಆಡೋದ್ರಲ್ಲಿ ಗ್ರೂಪ್ ಇದ್ರಲ್ಲಿ ಬರ್ತಾರೆ, ನಾನೇ ಗೆಲ್ಬೇಕು ನಾನೇ ಸೋಲ್ಬೇಕು. ನಾವೆಲ್ಲ ಶಿಬಿರ ಮಾಡಿದ್ರು ಪ್ರೈಸ್ ಅಂತ ಇಡೋದಿಲ್ಲ.
ಆಟ ಖುಷಿಗೆ ಆಡಬೇಕು, ಸೋತ್ರು ಎಂಜಾಯ್ ಮಾಡಬೇಕು, ಗೆದ್ರು ಎಂಜಾಯ್ ಮಾಡಬೇಕು. ಹಾಂ, ಅಷ್ಟೇ. ಈಗ ಅವ್ರು ಸೋತಾಗ ನನ್ನಿಂದಾಗಿ ಅವ್ರು ಗೆದ್ದಿದ್ದಾರೆ ಅಂತ ಫೀಲ್ ಆಗಬೇಕು. ಗೆದ್ದಾಗ ಹಾಂ ಗೆದ್ದಾಗ ನಾನು ಗೆದ್ದೀನಿ ಅಂತ ಖುಷಿ ಪಡ್ಬೇಕು ಅಷ್ಟೇ. ಬಿಟ್ಟರೆ ನಾನು ಸೋತೋಗ್ಬಿಟ್ಟು ಕಾಂಪಿಟೇಷನ್ನು ಪ್ರೈಸು ಅಂತ ಇಟ್ಬಿಟ್ರೆ ನಾನು ಸೋತೋಗ್ಬಿಟ್ಟೆ ಅಂತೇಳಿ ಹೆಂಗಾರ ಮಾಡಿ ಗೆಲ್ಲಬೇಕು ಅಂತ ಚೀಟ್ ಮಾಡೋದು, ಅವ್ನು ಅವ್ನು ಗೆದ್ಬಿಟ್ನಲ್ಲ ಅಂತ ಹೊಟ್ಟೆ ಕಿಚ್ಬಿಡೋದು, ಈ ಥರ ಭಾವನೆ ಬರುತ್ತೆ ಮಕ್ಕಳಿಗೆ. ಅದು ಬೇಡ ಅಂತ ಇದು ಎಂಜಾಯ್ಮೆಂಟ್. ನೀವು ಸುಮ್ಮನೆ ಟೈಮ್ ಪಾಸಿಗೆ ಏನು ಆಟ ಆಡ್ತೀರೋ ಹಾಗೇನೆ ಆಟ ಆಡ್ರಿ ಅಂತ ಹೇಳಿ. ಆಗಲಿ.
ಈ ಮುಖಾಂತರ ನಾವು ಕೇಳ್ಕೊತೀವಿ, ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ, ನಿಮ್ಮ ಚಾನಲ್ನ ಬರೋ ವಿಡಿಯೋ ಎಲ್ಲ ನೋಡಲಿ ಜನ ಅಂತ. ತುಂಬ ಧನ್ಯವಾದ.
ಆಗಲಿ.
KIDS of India ವತಿಯಿಂದ ನಿಮಗೆ ತುಂಬ thanks.
ಹಾಂ, thank you, ನಮಸ್ಕಾರ.